ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರಮೇಶ್ ಬಂದನ್.
ಸಾಳಹಳ್ಳಿ ಗ್ರಾಮದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ನಿಲಯದ ವಿದ್ಯಾರ್ಥಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಶಿಕ್ಷಕ. ಹೌದು, ಪಾಲಕರು ತಮ್ಮ ಮಕ್ಕಳು ಅಭ್ಯಾಸ ಮಾಡಲಿ, ಉನ್ನತ ಹುದ್ದೆ ಪಡೆಯುವಂತಾಗಲಿ ಎಂದು ಏನೇನೋ ಆಸೆ ಕನಸುಗಳನ್ನು ಇಟ್ಟುಕೊಂಡು ಕಷ್ಟವಾದರೂ ಮಕ್ಕಳನ್ನು ದೂರದ ಹಾಸ್ಟೆಲಿನಲ್ಲಿ ಬಿಟ್ಟಿರುತ್ತಾರೆ. ಆದರೆ ಅಲ್ಲಿ ಅವರು ಆರೋಗ್ಯವಾಗಿಲ್ಲ ಅಥವಾ ಸಮಸ್ಯೆ ಅನುಭವಿಸುತ್ತಿದ್ದಾರೆ ಎಂದು ಗೊತ್ತಾದರೆ ಪಾಲಕರು ಸಮಾಧಾನದಿಂದ ಇರಲು ಹೇಗೆ ಸಾಧ್ಯ? ಅದೇ ರೀತಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಥಳಿಸಿದ ಆರೋಪವೊಂದು ಕೇಳಿಬರುತ್ತಿದೆ. ಮುಗ್ಧ ಮಕ್ಕಳನ್ನು ಮನಸೋ ಇಚ್ಛೆ ಥಳಿಸಿರುವ ಘಟನೆ ಸಾಳಹಳ್ಳಿ ಗ್ರಾಮದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಘಟನೆ ಜರುಗಿದೆ. ವಸತಿ ಶಾಲೆಯ ಮಕ್ಕಳಿಗೆ ನಾನಾ ಕಾರಣಗಳಿಂದ ಚಿತ್ರಹಿಂಸೆ ನೀಡಿರುವ ಆರೋಪ ಕೇಳಿಬರುತ್ತಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಹಲವು ಫೋಟೋ ವಿಡಿಯೋಗಳು ಲಭ್ಯವಾಗಿದೆ. ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ನಿಲಯದ ಜಿಲ್ಲಾಧಿಕಾರಿ ಆದಿಲ್ ರಶೀದ್ ಮಿರಜನ್ನವರ್ ಪರಿಶೀಲನೆ ನಡೆಸಿದ್ದಾರೆ.
ಅದಾರಿ ಸರ್.
ಯಾವ ಸರ್ ಬಡ್ದಾರು?
ಹಿಂದಿ ಸರ್.
ಎದಕ್ಕೆ ಎದಕ್ಕೆ?
ನಾವು ಬೆಡ್ ಮೇಲೆ ಕೂತಿದ್ರಿ, ಬಂದ ಸಿಕ್ಕಂಗ ಬಡ್ದೋಗ್ಯಾರಿ.
ಎಲ್ಲೆಲ್ಲಿ ಬಡ್ದಾರ?
ಎಲ್ಲಿ ಕೈಗೆ, ಕಾಲಿಗೆ, ಗೋಣಿಗೆ ಮತ್ತು ಅಲ್ಲಿ ದುಬ್ಬಕ್ಕ ಬಡ್ದಾರಿ. ಕುತ್ತಿಗೆ ಕುತ್ತಿಗೆ ಎಬ್ಬಿಸಿ ನಮಗೆ ಎಬ್ಸ್ಯಾರಿ. ಅದಕ್ಕೆ ಕುತ್ತಿಗೆ ಚಿಕ್ಕ್ಯಾರಿ.
ಮತ್ತೇನ್ ಮಾಡಿದ್ರು?
ಮತ್ ಮತ್ ನಮಗ್ ಬಡಿದ್ರಿ. ಒಟ್ಟ ನಮಗ್ ಒಯ್ಯನ ದೇವ್ಸ ಮಾಡೋದ್ ಮಾಡತ್ತಾರ್ರಿ. ನಮಗ್ ಸರ್ ನಮ್ಗ್ ಇಷ್ಟ ಇಲ್ರಿ.
ಡ್ರಿಂಕ್ಸ್ ಏನಾರು ಮಾಡಿ ಬಂದಿದ್ರು ಸರ್?
ಹಾ, ಡ್ರಿಂಕ್ ಮಾಡಿ ಬಂದಿರಿ. ಮತ್ರಿ ಹೊಲಸ್ ಹೊಲಸ್ ಬೈಗ್ಲ ಬೈದಾರ್ರಿ ನಮಗ. ತಾಯಿಗೆ ತಾಯಿಗ್ರಿ, ಅಕ್ಕಗ್ರಿ, ಅಪ್ಪಗ್ರಿ ಬೈದಾರ್ರಿ, ಬೈಯಾಕತ್ತಾರ್ರಿ.
ಮತ್ತೇನಂದ್ರಪ್ಪಿ?
ಮಾರ್ ಹೊಟ್ಯಾಗ ಎದಕ್ ಹುಟ್ಟಿರಿ ಅಂತೆಲ್ಲ ಕೇಳತ್ತಾರ್ರಿ. ಅದಕ್ ನಮಗ ಅದು ನ್ಯಾಯ ಕೊಡಿಸ್ರಿ ನಮಗ್ರಿ.
ನಿಮ್ಮ ಸರ್ ಹೆಸರೇನಪ್ಪಿ? ನಿಮ್ಮ ಸರ್ ಹೆಸರು?
ನಿಂಗನಗೌಡ ಹೊಸ್ಕೋಡ್, ನಿಂಗನಗೌಡ ಹೊಸ್ಕೋಡ್.
ಹಾ, ನಿನ್ಗನೋಡು ಹೊಸಗೋಡು ಹೆಸರಪ್ಪಿ?
ದಿಶಾನ್. ಏನಾಯ್ತು ನಿನ್ನ ಸಾಯಂಕಾಲ?
ನಿನ್ ಸಾಯಂಕಾಲ ನಾವು ಗಪ್ ಕೂತಿದ್ರಿ. ಸರ್ ಬಂದು ಬಡಿದ್ರಿ, ಗೋ ಕುತ್ತಿಗೆ ಚಿಕ್ಕಿ ಎಬ್ಸುದ್ರಿ. ಅದು ಮಾಡ್ಯಾರಿ. ಗೋಣಿಗೆ, ಕಾಲಿಗೆ, ಕೈಗೆಲ್ಲ ಬಡದಾರಿ.
ಇದೇ ಥರ ಎಷ್ಟು ಎಷ್ಟು ಹುಡುಗರಿಗೆ ಮಾಡ್ಯಾರಪ್ಪಿ?
ನಡ್ಯಾಕದು ಬಡ್ದಾರ. ಹನ್ನೆರಡು ಹುಡ್ಗುನ್ ಬಡ್ದಾರ್ರಿ.
ಹಾಂ, ಹದ್ ಹದಿನಾಲ್ಕು ಹುಡುಗರಿಗೆ ಎಲ್ಲರಿಗೂ ಕುತ್ತಿಗೆ ಹಿಚ್ಕ್ಯಾರ?
ಹುಡುಗರ್ ಮಾಡ್ಯಾರಿ. ಎಲ್ಲಾ ಕುತ್ತಿಗೆ ಎಲ್ಲಾ ಬಡ್ದಾಡ್ಯಾರಿ ನಮಗ್ರಿ.
ಎಲ್ಲಾ ಕುತ್ತಿಗೆ ಚಿಕ್ಕುದ್ರಿ, ಬಡದ್ರು ಮಾಡ್ಯಾರಿ.
ಹಾಂ ಹಾಂ ಹಾಂ
ಡ್ರಿಂಕ್ ಮಾಡಿ ಬಂದಾರ್ರಿ.
ಹಾಂ, ಡ್ರಿಂಕ್ ಮಾಡಿ ಬಂದು ಎಷ್ಟು ಗಂಟೆಗೆ ಬಂದಾರು?
ಡ್ರಿಂಕ್ ಮಾಡಿ ಬಂದಾರ್ರಿ. ಹಾ ರೀ.
ರಾತ್ರಿ ಎಂಟಕ್ ಮಾಡ್ಯಾರಿ.
ರಾತ್ರಿ ಎಂಟು ಗಂಟೆಗೆ.
ರಾತ್ರಿ ಎಂಟಕ್ಕೆ.
ರಾತ್ರಿ ಎಂಟು ಗಂಟೆಗೆ. ಹಾಂ ಹಾಂ. ಏನು ಎದ ಎದ್ರ ಸಂಬಂಧ ಮಾಡ್ಯಾರಪ್ಪ ಹಂಗ?
ಎದ್ರ ಸಂಬಂಧ ಕುಡ್ದು ಕುಡ್ದು ಬಂದ್ ಬಂದ್ ಬಡದ್ ಬಿಟ್ಟಾರಿ.
ಹಾಂ,
ಡ್ರಿಂಕ್ ಮಾಡಿ
ದಿನ ಡ್ರಿಂಕ್ಸ್ ಮಾಡಿರ್ತಾರ?
ಡೈಲಿ ಡೈಲಿ ಡ್ರಿಂಕ್ಸ್ ಮಾಡ್ತಾರಾ?
ಹಾಸ್ಟೆಲ್ನಲ್ಲಿ ಆಗೋದು ತಮ್ಮ ಗಮನಕ್ಕೆ ಬಂದಿ ಬಂದಿದೆಯಲ್ಲೋ ನಮ್ಗೆ ಅನ್ನಿಸ್ತಾ ಇದೆ.
ಹಾಂ ಸರ್, ಏ ಬಂದಿದೆ ಸರ್, ಇದು ನಮ್ಮ ಗಮನಕ್ಕೆ ಬಂದಿದೆ.
ಹ್ಮ್, ಬಂದಿದೆ.
ಈ ಹಿಂದೆ ಘಟನೆ ಆಗಿತ್ತು. ಈ ಹಿಂದೆ ಘಟನೆ ಆದಾಗ ಅವಾಗ ಇಲ್ಲಿ ಪ್ರಿನ್ಸಿಪಾಲ್ನು ಸಸ್ಪೆಂಡ್ ಆದರು, ಇಲ್ಲಿ ವಾರ್ಡನ್ನು ಸಸ್ಪೆಂಡ್ ಮಾಡಿಸಿದ್ವಿ, ಇಬ್ಬರು ಸಸ್ಪೆಂಡ್ ಮಾಡಿದ್ವಿ.
ಹಾಂ
ಈಗ ನಾವು ಏನು ಮಾಡಿದ್ವಿ, ಅದ್ರ ಜೊತೆಗೆ ಇಲ್ಲಿ ಒಬ್ಬ ಎಕ್ಸ್ಟ್ರಾ ಬೇರೆ ವಾರ್ಡನ್ ಹಾಕಿದ್ವಿ ಇಲ್ಲಿ, ಸಲೀಂ ತಹಸೀಲ್ದಾರ್ ಅಂತೇಳಿ ಎಕ್ಸ್ಪೀರಿಯನ್ಸ್ ಹ್ಯಾಂಡ್.
ಹಾಂ ಸರ್. ಹಾಂ ಸರ್.
ಆ ವಾರ್ಡನ್ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಪ್ರಿನ್ಸಿಪಾಲ್ನ ಕೂಡ ನಮ್ಮ ಇಲಾಖೆಯಿಂದ ಬೇರೆಯವ್ರನ್ನ ಟ್ರಾನ್ಸ್ಫರ್ ಮಾಡಿ ಹಾಕಿದ್ದಾರೆ, ಬಾರ್ಕಿ ಅಂತ ಹೇಳಿ ಅವ್ರು ರೆಗ್ಯುಲರ್ ಪ್ರಿನ್ಸಿಪಾಲ್ ಬಂದಿದ್ದಾರೆ.
ಹಾಂ ಸರ್.
ಆದರೆ ನಿನ್ನೆ ನಮಗೆ ಇದು ಇವತ್ತು ಬೆಳಿಗ್ಗೆ ಗಮನಕ್ಕೆ ಬಂತಿದ್ರು ಪಾಟೀಲ್ ಅಂತ ಹೊಸಗೌಡರು, ಸಾರಿ ಹಿಂದಿ ಹೊಸಗೌಡರು ಶಿಕ್ಷಕರು ವಿದ್ಯಾರ್ಥಿಗಳನ್ನ ಬಡಿದಾರ ಅಂತೇಳಿ ಬಂದ ತಕ್ಷಣ ನೀವು ಫೋನ್ ಮಾಡಿ ನಮ್ಗಿಬ್ಬರು ಫೋನ್ ಮಾಡಿದ ತಕ್ಷಣ ನಾನು ಒಂದು ಬ್ಯಾಂಕ್ನಲ್ಲಿದ್ದೆ, ಒಂದು ಕೆಲಸಕ್ಕೆ ಅಮೌಂಟ್ ಟ್ರಾನ್ಸ್ಫರ್ ಮಾಡೋದು ನಮ್ಮ ಇಲಾಖೆದ.
ಹಾಂ ಸರ್. ಹಾಂ ಸರ್.
ತಕ್ಷಣ ಬಂದು ಇಲ್ಲಿ ವಿಚಾರ ಮಾಡಿದಾಗ ವಿದ್ಯಾರ್ಥಿಗಳನ್ನ ಹೊಡೆದಿದ್ದಂತೆ ಸತ್ಯ ಇದೆ ಅವರು. ಅದರ ನಮ್ಮ R T right to education act ಪ್ರಕಾರ ಮಕ್ಕಳನ್ನ ಬಡಿಯೋದು ತಪ್ಪು, ಅಪರಾಧ ಈಗಿನ ಕಾಲದಾಗ. ಇವ್ರನ್ನ ಬಂದು ಕೇಳಿದಾಗ ಅವರು ತಮ್ಮ ತಪ್ಪನ್ನು ಒಪ್ಕೊಂಡ್ರು ಅವರು. ಆದ್ರೆ ಮಕ್ಕಳನ್ನವರು ಭಾಳ ಒಂದು ಹೀನಾಯ ಸ್ಥಿತಿಯಲ್ಲಿ ಬಡಿದಿದ್ದಾರೆ. ಬಡಿ ಯೂಸ್ ಮಾಡಿ ಮಕ್ಕಳಿಗೆ ಎಲ್ಲಿ ಅಲ್ಲಿ ಬ್ಲಡ್ ಗಟ್ಟಿ ಇದೆ ಒಂದಷ್ಟು ಕಡೆ, ಒಂದಷ್ಟು ಕಡೆ ಸ್ಕ್ರ್ಯಾಚಸ್ ಆಗಿದಾವೆ ಮಕ್ಕಳಿಗೆ. ಮಕ್ಕಳು ಮ ಸಣ್ಣ ಮಕ್ಕಳು ಅವ್ರಿಗೇನು ಗೊತ್ತಾಗೋದಿಲ್ಲ, ಸಿಕ್ಸ್ತ್ ಸೆವೆಂತ್ ಮಕ್ಕಳು ವಿಶೇಷವಾಗಿ ಎಲ್ಲರೂ.
ಹಾಂ
ಆ ಶಿಕ್ಷಕರನ್ನ ಕರೆದಿದ್ದಾಗ ಪಾಲಕರು ತಮ್ಮ ವೇದನೆ ಅಂತ ಹುಡ್ಕೊಂಡ್ರು ಅವ್ರು, ನಾವು ನಿಮ್ಮ ನಮ್ಮ ಮಕ್ಕಳು ಅಂತೇಳಿ ಬಿಟ್ಟಿರ್ತೇವೆ ನಿಮ್ಮಂತೇಳಿ ಅಂದಾಗ ಅವೆಲ್ಲ ಪಾಲಕರು ಟ್ವೆಂಟಿ ಫೋರ್ ಅವರ್ಸ್ ನಮ್ಮಂತೇಳಿ ಇರ್ತಾರೆ, ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ನಾವು ನಡಿಬೇಕಾದಾಗ ಆ ಶಿಕ್ಷಕನ ಕರೆದು ಕೇಳಿದಾಗ ಅವರು ಗದ್ದಲ ಮಾಡ್ತಾಯಿದ್ರು, ದಾಂಧಲೆ ಮಾಡ್ತಾ ಬಡದಂತೆ ಏನು ಅದೇ ಹೇಳಿದ, ನಿಮ್ಮ ದಾಂಧಲೆ ಮಾಡಲಿ ಗದ್ದಲ ಮಾಡಲಿಪ್ಪ ಹೈಯರ್ ಅಥಾರಿಟಿ ಇರ್ತೈತೆ ತಿಳಿಸ್ಬೇಕು. ಮತ್ತು ನಾನು ಅಫೀಸಲ್ಲಿ ಬಂದು ಹೇಳೋದು ಬಡೋದು ದೊಡ್ಡ ತಪ್ಪ. ನಾ ಏನೋ ತಪ್ಪು ಒಪ್ಕೊಂಡ್ರು ಅವ್ರು ನಮ್ಮ ಅಂತೇಳಿ. ಆ ತಪ್ಪು ಒಪ್ಕೊಂಡ್ರೆ ನಮ್ಮಲ್ಲಿ ನಡೆಯೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಏನಾದ್ರು ಕೆ ಸಿ ಎಸ್ ಆರ್ ಅಂತ ಇರ್ತದೆ, ನಿಯಮಾವಳಿ ಇರುತ್ತೆ. ನಮ್ಮ ಕೆ ಸಿ ಎಸ್ ಆರ್ ಸರ್ಕಾರ ನಿಯಮ ನಿಯಮಾವಳಿ ಇರ್ತಾವೆ. ಆ ನಿಯಮಾನುಸಾರ ಇವತ್ತಿನ ಇವತ್ತು ಅವ್ರ ಮೇಲೆ ರಿಪೋರ್ಟ್ ಮಾಡ್ತಾ ಇದೀವಿ ಸರ್ ನಾವು. ಯಾಕಂದ್ರೆ ಎಲ್ಲ ಮಕ್ಕಳು ಸಹಿ ಮಾಡಿ ಕೊಟ್ಟಿದ್ದಾರೆ ಏನಾಗಿದೆ ಅಂತೇಳಿ ನಾವು ಎಲ್ಲ ವಿಡಿಯೋಗ್ರಫಿ ಮಾಡ್ಕೊಂಡಿವಿ. ಅದನ್ನು ತೊಗೊಂಡು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕೆ ಸಿ ಎಸ್ ಆರ್ ನಿಯಮಾವಳಿ ಏನಿದೆ ಶಿಸ್ತು ಕ್ರಮಕ್ಕೆ ಶಿಸ್ತು ಕ್ರಮ ಕೈಗೊಳ್ತೀವಿ. ಮತ್ತು ಆದಷ್ಟು ಅವ್ರನ್ನ ಏನು ಮಾಡ್ತೀವಿ, ಇಲ್ಲಿಂದ ನಾವು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋಕ್ಕೂ ನಮ್ಮ ಇಲಾಖೆಯವರಿಗೆ ಸೂಚನೆ ಮಾಡ್ತಾ ಇದ್ದೀವಿ ಸರ್.
ಸರ್, ಟ್ರಾನ್ಸ್ಫರ್ ಮಾಡೋದಕ್ಕಿಂತ ಪ ಸಸ್ಪೆಂಡ್ ಮಾಡಿದ್ರೆ ಒಳ್ಳೇದಲ್ಲ ಸರ್?
ಸರ್, ನಿಮಗೆ ನಿಮ್ಗೆ ಅಧಿಕಾರ ಇಲ್ಲ
ಸರ್, ಎಕ್ಷನ್ಗೆ ಅದನ್ನೇ ಬರಿತಾ ಇದ್ದೀವಿ. ಹೆಂಗಿದೆ ಸರ್ ನಮ್ಮ ಹೈಯರ್ ಅಥಾರಿಟಿ ಅಂದ್ರೆ ಈಗ ನಾವು ಕೆ ಸಿ ಎಸ್ ಆರ್ ನಿಯಮಾವಳಿ ಬಿಟ್ಟು ಮಾಡಕ್ಕೆ ಬಿಡ್ ಸರ್.
ಯಾಕಂದ್ರೆ ಈಗ ನೀವು
ಕೆ ಸಿ ಎಸ್ ಆರ್ ನಿಯಮಾವಳಿ ಅಲ್ಲಿ ಆದಂತೆ ಸತ್ಯ. ನಾವು ನೋಡಿದ್ವಿ, ಪಾಲಕರು ನೋಡಿದಾರೆ, ಮಕ್ಕಳಪ್ಪ ಶಿಕ್ಷಕರು ಒಪ್ಕೊಂಡ್ರು ಈಗಾಗಲೇ.
ಇಲ್ಲಿ ಟ್ರಾನ್ಸ್ಫರ್ ಮಾಡಿದ್ರಿಂದ.
ಎಲ್ಲೆಲ್ಲಿ ಟ್ರಾನ್ಸ್ಫರ್ ಇಲ್ಲ, ಶಿಕ್ಷೆ ಹೋಯ್ತು transfer.
sir, school sir school time ಇಲ್ಲದ ಎಂಟು ಗಂಟೆಗೆ ಅವ್ರಿಗೆ ಇಲ್ಲಿ ಈ ಹಾಸ್ಟೆಲ್ಗೆ ಬರಲಿಕ್ಕೆ ಅವರಿಗೆ ಪರ್ಮಿಷನ್ ಸರ್ ಹ್ಯಾಂಗೆ ಯಾವ ಥರ ನಿಮ್ಮ ಮೇಲಾಧಿಕಾರಿ ಕೊಟ್ಟಿದ್ರು ಅವರಿಗೆ?
ಅದೇ ನಾನು ಇಲ್ಲ, ನಮ್ಮ ಏನೋ ಪ್ರಿನ್ಸಿಪಲ್ ಕ್ವಶನ್ ಪೇಪರ್ ತೆಗಿದತ್ತಂತ ಅವ್ರದ್ದು. ನಾವೇ ಕೇಳಿದವ್ರಿಗೆ ಯಾಕೆ ಬಂದಿದ್ದೆ ಅಂತ ಹೇಳಿ. ಈಗ ಯಾಕೆ ಬಂದಿತ್ತು ಏಳು ಮೂವತ್ತಕ್ಕೆ ಅಂದಾಗ ನಾನು ಎಮ್ ಓ ಡಿ ಅಂತ ಹಾಕಿದ್ರು ಸರ್. ನಾವು ಎಮ್ ಓ ಡಿ ಅಂತ ಪ್ರತಿ ದಿವಸ ಒಬ್ಬ ಶಿಕ್ಷಕರು ವಿದ್ಯಾರ್ಥಿಗಳು ಎಕ್ಸ್ಟ್ರಾ ಕ್ಲಾಸ್ ತಗೋತಾರೆ ಸಾಯಂಕಾಲ ಅವಧಿಯಲ್ಲಿ. ನೀನು ಅವ್ರದ್ದು ಎಮ್ ಓ ಡಿ ಇತ್ತಂತ ಎಕ್ಸ್ಟ್ರಾ ಕ್ಲಾಸ್ ತೊಗೊಳೋದು ಬಂದು ನಾನು ಕ್ವಶನ್ ಪೇಪರ್ ತೆಗಿತಾ ಇದ್ದೆ. ತೆಗಿಯುವಾಗ ನಾನು ಡಿಸ್ಟರ್ಬ್ ಮಾಡಿದ್ರು ಮಕ್ಕಳು. ಅದಕ್ಕೆ ಬಂದೆ ಮಕ್ಕಳು ಅಂದ್ರೆ ಮಕ್ಕಳು ಮಾತ್ರ ಡಿಸ್ಟರ್ಬ್ ಮಾಡೋರ್ನ, ಮಕ್ಕಳು ಗದ್ದಲ ಹಾಕೋರ್ನ. ನಾವು ಮಕ್ಕಳ ವಯಸ್ಸನ್ನು ದಾಟಿ ಬಂದಿದ್ದೇವೆ, ಡೈರೆಕ್ಟ್ ಇಷ್ಟು ದೊಡ್ಡ ಬೆಳೆದಿಲ್ಲ ಅಂತ ಹೇಳಿದಾಗ ಅವ್ನು ತಪ್ಪು ಕಂಡು ಬಂದಿದೆ. ತಪ್ಪು ಒಪ್ಕೊಂಡು ಈಗಾಗಲೇ ತಪ್ಪು ಅಂತ ಪೇರೆಂಟ್ಸ್ ಮುಂದೆ ಇರ್ತದೆ. ಆರ ತಪ್ಪು ನಡೆಯೋದಿಲ್ಲ. ಯಾಕಂದ್ರೆ ಮಕ್ಕಳ ಹಕ್ಕಿದೆ, ಮಕ್ಕಳ ಹಕ್ಕುಗಳ ಆಯೋಗನ ಆನ್ಸರ್ ಕೊಡ್ಬೇಕಾಗತ್ತೆ. ನಮ್ಮಲ್ಲಿ ಯಾವ ರೀತಿ ನಮ್ಮ ಕೆ ಸಿ ಎಸ್ ಆರ್ ನಮ್ಮ ಸರ್ಕಾರ ನಿಯಮ ನಿಯಮಾವಳಿ ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು. ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತಂದು ಅವ್ರಿಗೆ ಏನು ಸಸ್ಪೆನ್ಷನ್ ಆಗ ಆಗೋದು, ಏನು ಟ್ರಾನ್ಸ್ಫರ್ ಮಾಡೋದು, ಏನು ಸೂಕ್ತ ಕ್ರಮ ತಗೊಳ್ತಾರೆ ಅದನ್ನು ನಾನು ಮೇಲಾಧಿಕಾರಿ ಗಮನಕ್ಕೆ ಇವತ್ತಿನ ಇವತ್ತು ತರ್ತಾ ಸರ್.
ಸರ್, ತಮಗೂ ಅಧಿಕಾರ ಇದೆಯಲ್ಲ ಕ್ರಮ ಜರುಗಿಸ್ಲಿಕ್ಕೆ?
ಕ್ರಮ ಜರುಗಿಸಕ್ಕೆ ಅಪಾಯಿಂಟಿಂಗ್ ಅಥಾರಿಟಿ ಇದೆ ಸರ್.
ಈಗ ಯಾವುದೇ ಸರ್ಕಾರಿ ನೌಕರ ಮೇಲೆ ಕ್ರಮ ಕೈಗೊಳ್ಬೇಕಾದ್ರೆ ಅಪಾಯಿಂಟಿಂಗ್ ಅಥಾರಿಟಿ ಯಾರು ಇರ್ತಾರಲ್ಲ, ಫಾರ್ ಎಕ್ಸಾಂಪಲ್, ಇಲ್ಲ, ನಾ ಹೇಳ್ತೇನೆ ಸರ್ ಪ್ಲೀಸ್.
ತಾವೊಂದು ಜಿಲ್ಲಾ ಅಧಿಕಾರಿ ಆಗಿದ್ದೀರಿ.
ಹೆಂಗಿದೆ ಈಗ ಬಿ ಒ ಇದ್ರೆ ಶಿಕ್ಷಕರು ತಗೋತಾರೆ. ನಮ್ಮ ಎಜುಕೇಷನ್ ಇದು ಮೈನಾರಿಟಿ ಡಿಪಾರ್ಟ್ಮೆಂಟ್ನಲ್ಲಿ ಏನಿದೆ, ನಮ್ಮ ಅಪಾಯಿಂಟಿಂಗ್ ಅಥಾರಿಟಿ ಮಾನ್ಯ ಡೈರೆಕ್ಟರ್ ಸಾಹೇಬ್ರರಿಂದ ಅವರೇ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ನಾವೇನು ಮಾಡ್ಬೋದು, ಡೆಪ್ಟೇಷನ್ ಮಾಡ್ಬೋದು ಅಷ್ಟೇ ಅವ್ರ ಇಲ್ಲಿಂದ ಬೇರೆ ಕಡೆಗೆ ತಾತ್ಕಾಲಿಕವಾಗಿ. ಕ್ರಮ ಕೈಗೊಳ್ಬೇಕಾದ್ರೆ ಇವತ್ತಿನ ಇವತ್ತು ಬರೀತಾ ಇದೆ ಸರ್ ರಿಪೋರ್ಟ್. ಹಾಗಾಗಿ ಮಕ್ಕಳದಾಯ್ತು, ಪೇರೆಂಟ್ಸ್ ಆಯ್ತು, ನಾವೆಲ್ಲ ಲೇಖಿಯನ್ನು ತೆಗೆದುಕೊಂಡಿದ್ದೀವಿ. ಇವತ್ತು ನಾವು ರಿಪೋರ್ಟ್ ಸೆಂಡ್ ಮಾಡ್ತಾ ಇದ್ದೀವಿ ಸರ್. ವಿದಿನ್ ಮೂರು ದಿನದಾಗ ಅವ್ನು ಅವನದು ತನ್ನ ಹೇಳಿಕೆಯನ್ನು ಕೊಡ್ತಾರೆ, ಅವ್ರು ಸ್ಪಷ್ಟನೆ ಕೊಡ್ಬೇಕಾಗತ್ತೆ ತಪ್ಪು ಮಾಡಿದಕ್ಕೆ.
ಸರ್, ಈಗ ಅವರು ರಾತ್ರಿ ಬಂದಿದಾರಲ್ಲ, ವಿದೌಟ್ ಪರ್ಮಿಷನ್ ವಾರ್ಡನ್ ಅವರು ಏನು ಮಾಡ್ತಿದ್ರು ಆ ಟೈಮ್ನಲ್ಲಿ?
ಹಾಂ
ಅವರು ಬಡಿಯುವ ವಾರ್ಡನ್ ಇಲ್ಲ, ಹಾಸ್ಟೆಲ್ನಲ್ಲಿ ಹಾಸ್ಟೆಲ್ನಲ್ಲಿ ಮಕ್ಕಳಿಗೆ ಬರ್ತಾರಲ್ಲ, ಆ ಟೈಮಲ್ಲಿ ಬೇರೆದವರು ಸಿಕ್ ಯಾರು ಇದ್ರಿಕಿಲ್ಲ ವಾರ್ಡನ್ ವಾರ್ಡನ್ ಅವರು ಮಕ್ಕಳು.
ಹಾಂ ಹಾಂ ಇಲ್ಲ ಇರ್ತಾರೆ ಸರ್. ಅದು ಎಮ್ ಒ ಡಿ ಇತ್ತಲ್ಲ, ಅವ್ರದ್ದು ಇದ್ದಾಗ ಬೇರೆದವ್ರಲ್ಲ. ನಮ್ಮಲ್ಲಿ ಎಲ್ಲ ಆರು ಏಳು ಶಿಕ್ಷಕರು ಇರ್ತಾರೆ ಸರ್.
ಹಾಂ
ಏಳು ಶಿಕ್ಷಕರಾಗ ಒಬ್ರು ಆರು ಶಿಕ್ಷಕರು, ಒಬ್ರು ವಾರ್ಡನ್ ಇರ್ತಾರೆ. ಈಗ ನಾವೇನು ಮಾಡ್ತೇವೆ, ಸೋಮವಾರ ಒಬ್ರು ಎಮ್ ಒ ಡಿ, ಮಂಗಳವಾರ ಎಮ್ ಒ ಡಿ ಹಾಕಿರ್ತೀವಿ. ಎಮ್ ಒ ಡಿ ಆರು ಶಿಕ್ಷಕರು ಅಷ್ಟೇ ಬಂದಿರ್ತಾರೆ, ಉಳಿದ ಶಿಕ್ಷಕರು ಅವ್ರ ಮನೆ ಹೋಗ್ಬಿಟ್ಟಿರ್ತಾರೆ.
ಹಾಂ
ಇವಾಗ ನೀನೇ ಬಂದಾಗ ಏನಾಗೈತಿ, ಅವ ಅವ್ನಿತ್ತ ಏನು ಮಾಡಿದ್ದು ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ ಹೇಳ್ಬಾರ್ದು ತಪ್ಪಾಗತ್ತೆ. ಹಿಂದಿ ಕ್ವಶನ್ ಪೇಪರ್ ತೆಗಿತಾ ಇದ್ದೆ ಸರ್, ನನಗೆ ಡಿಸ್ಟರ್ಬ್ ಮಾಡಿದ್ರು, ಅದಕ್ಕೆ ಬಡ್ದ ಅಂತ ಹೇಳ್ತಾನ.
ಸರ್, ಅವರು ಕುಡಿದು ಬಂದಾರ, ಬಂದು ಬಡ್ದಾರ ಅಂತೇಳಿ ಅವ್ರು ಎಮ್ ಎಲ್ ಸಿ ಮಾಡಿದಾರೆ, ಮಾಡಿಸಿದಾರ ಸರ್ ಆ ಶಿಕ್ಷಕರದು?
ಅಲ್ಲ, ಆ ಆ ಟೈಮ್ನಲ್ಲಿ ನಾವೆಲ್ಲ ಇರ್ತೀವಿ ಸರ್. ಎಮ್ ಎಸ್
ಅಲ್ಲ ಸರ್, ನಿಮ್ಮ ವಾರ್ಡನ್ ಯಾರು ಸಂಬಂಧಪಟ್ಟಿಲ್ಲ ಅಧಿಕಾರಿಗಳು ಬೇರೆದವ್ರು ಮಾಡಿಸ್ಬೇಕಲ್ಲ.
ಆ ಪ್ರಿನ್ಸಿಪಾಲ್ ಮಾಡ್ಬೇಕಾಗಿತ್ತು. ಪ್ರಿನ್ಸಿಪ್ ಹೌದು, Twenty four M L C ಮಾಡಿಸಿಲ್ಲ sir, ನಾನು ಈಗ ಜಸ್ಟ್ ಬಂದಿದ್ದೆ.
ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಇರುತ್ತೆ, ಅದಕ್ಕೆ ನೀವು ಮಾಡಿಸ್ಬೇಕಲ್ಲ ಅವ್ರು ಎಮ್ ಎಲ್ ಸಿ ಮಾಡಿಸಿದ್ರ?
ಈಗ ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ಇದ್ದು ಈಗ ಮಾಡಿಸ್ಬೋದು ಹಂಗಾರ. ನಿನ್ನೆ ಸಾಯಂಕಾಲ ಏಳು ಗಂಟೆಗೆ ಮಾಡ್ಯಾನ ಅಂದ್ರೆ ಇನ್ನೂ ಟೈಮ್ ಐತಿ, ಇನ್ನೂ ಸೆವೆನ್
ಆ ಮಕ್ಕಳ ಎಮ್ ಎಲ್ ಸಿ ಮಾಡಿಸಿದ್ರ ಸರ್? ಹಾಸ್ಪಿಟಲ್ ಮಕ್ಕಳದ್ದು ಬಡಿದ ಇನ್ನು ಇನ್ನೂ ಮಾಡಿಸಿಲ್ಲ.
ಇನ್ನು ಮಾಡಿಸ್ತೇವೆ ಸರ್, ಇನ್ನು ಮಾಡಿಸ್ತೇವೆ. ಇಲ್ಲ, ನಾ ಬಂದಿದ್ದು ಜಸ್ಟ್ ಬಂದಿದೆ ಈಗ. ನಾ ಅಲ್ಲ, ಪ್ರಿನ್ಸಿಪಾಲ ಸರ್, ಪ್ರಿನ್ಸಿಪಾಲ್ ಅವ್ರು ಪ್ರಿನ್ಸಿಪಾಲ್ ಇರಬೇಕು.
ಅಲ್ಲ, ನೀವು ನೀವು ಬರ್ಕೊಂಡ್ರೆ ನಿಮ್ಮ ಕೆಳಗಿನ ಅಧಿಕಾರಿ ಮಾಡ್ಬೋದಲ್ಲ, ವಾರ್ಡನ್ ಪ್ರಿನ್ಸಿಪಾಲ್ ಅನ್ನೋದು ಹಕ್ ಮೇನ್ ಅಲ್ಲ.
ಅವರು ಆರೋಗ್ಯ ಸರಿ ಇಲ್ಲ, ಅವ್ರದ್ದೊಂದು ಕೇಸ್ ಇದೆ ಸರ್ ಇಲ್ಲಿ. ನಾನು ಅವ್ರಿಗೆ ಇಲ್ಲಿ ಸಸ್ಪೆಂಡ್ ಆಗ್ಯಾರಲ್ಲ, ಅದಕ್ಕೆ ನಾನೇ ಅವ್ರ ಸಾಕ್ಷಿ ನಾನೇ ಅದೇನೋ ಅವ್ರಿಗೆ ಆ್ಯಕ್ಚುಲಿ ಬೆಂಗಳೂರಿಗೆ ನಾ ರಿಕ್ವೆಸ್ಟ್ ಮಾಡ್ಕೊಂಡೆ, ಬರೋಕ್ಕಾಗೋದಿಲ್ಲ ಅಂತೇಳಿ ಅವ್ರು ಹೋಗಿದ್ದಾರೆ. ಪ್ರಿನ್ಸಿಪಾಲ್ ಇಲ್ಲದಕ್ಕೆ ಇಷ್ಟೆಲ್ಲ ಗದ್ದಲಾಗಿದೆ. ನೀನು ಅವ್ರು ಇದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಪ್ರಿನ್ಸಿಪಾಲ್ ಈ ಸ್ಥಳದಲ್ಲಿ ಇರಲಿಲ್ಲ, ನಿನ್ನೆ ಸ್ಥಳದಲ್ಲಿ ಇದ್ದರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಆ ರೀತಿ ಮುಂದೆ ಆಗದಂಗೆ ನಾವು ನೋಡ್ಕೋತೀವಿ ಸರ್ ಹಂಡ್ರೆಡ್ ಪರ್ಸೆಂಟ್ ಇದನ್ನ. ಇದು ಸ್ವಲ್ಪ
ಅಲ್ಲ ಸರ್, ಇದು ಮಕ್ಕಳ ಮ್ಯಾಗೆ ದೌರ್ಜನ್ಯ ನಿಮ್ಮ ಇಲಾಖೆಯಿಂದ ನೀವು ಹೇಳು ಹೇಳೋಕ್ಕಿಂತ ಮಕ್ಕಳ ದೌರ್ಜನ್ಯ ಚೈಲ್ಡ್ ಆ್ಯಕ್ಟಲ್ಲಿ ಏನು ಬರ್ತೈತೆ ಅವ್ರ ಮೇಲೆ ಅಷ್ಟು ಸೆಕ್ಷನ್ ಹಾಕಿಸ್ಬೇಕಲ್ಲ ತಾವು.
ಹಾಕ್ತೇವಲ್ಲ ಸರ್ ಮಕ್ಕಳ.
ಇದು ಮೇನ್ ಜಿಲ್ಲಾಧಿಕಾರಿಗೆ ಹೇಳಿ, ಜನರಲ್ ಜಿಲ್ಲಾಧಿಕಾರಿಗೆ ಅವರು.
ಅಲ್ಲಲ್ಲ, ನಮ್ಮ ಮಕ್ಕಳ ಹಕ್ಕಕ್ಕೂ ಬರಿತೇವೆ ಸರ್. ಈಗ ಮಕ್ಕಳ ಹಕ್ಕು ಇದೆ, ಅವ್ರಿಗೂ ಬರಿತಾ ಇದೀವಿ ಸರ್.
ಹಾಂ
ಅದನ್ನ ಈಗ ಮಕ್ಕಳ ಹಕ್ಕಕ್ಕೂ ಬರಿತೀವಿ, ನಮ್ಮ ಇಲಾಖೆಗೂ ತಿಳಿಸ್ತಾ ಇದೀವಿ ಸರ್ ಅದನ್ನ. ಆಮೇಲೆ ಮಕ್ಕಳ ಮೆಡಿಕಲ್ ಮಾಡಿಸ್ತೀವಿ. ಈಗ ಏನಿದೆ ನಮ್ಮ ನಿಯಮಾನುಸಾರ ಏನಿದೆ ನಿಯಮಾನುಸಾರ ಮಾಡಿ ನಿಯಮಾನುಸಾರ ಕ್ರಮ ಕೈಗೊಳ್ಬೇಕಾಗುತ್ತೆ.
ಸರ್, ಇದು ಹೊಣೆಗಾರಿಕೆ ಯಾರಿಗೆ? ನಾವು ಆ ಶಿಕ್ಷಕರು ಮಾಡಬೇಕಾ, ವಾರ್ಡನ್ ಮಾಡಬೇಕಾ, ಅಥವಾ ಮೇಲಾಧಿಕಾರಿ ಮಾಡಬೇಕಾ, ಅಥವಾ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳಿಗೆ ಮಾಡಬೇಕಾ?
ಅಲ್ಲ, ಅವ್ರ ಹೆಂಗಾಗತ್ತ ಸರ್, ಪಾಪ ಯಾರು ಮಾಡಿದಾರ ತಪ್ಪು ಮಾಡಿದಾರ ಅಂತಂದ್ರೆ ಈಗ ಶಿಕ್ಷಕರು ಮಾಡ್ದಂಗೆ ನೋಡ್ಬೇಕಾಯ್ತು ನಮ್ಮ ಜವಾಬ್ದಾರಿ.
ಅಲ್ಲ ಹಾಂ ಸರ್, ಹಾಂ
ಈಗ ಇದು ಅಚಾನಕ್ ಆದಂತ ಘಟನೆ ಇದು. ನಾವಿಲ್ಲಿ ಯಾರು
ನಮಗೆ ಅನ್ನಿಸ್ತದೆ ಇದು ಮಂತ್ರಿಗಳದೇ ನಿಷ್ಕಾಳಜಿ ಥರ ಮೈನಾರಿಟಿ ಅಲ್ಪ ಅಲ್ಪಸಂಖ್ಯಾತರ ಸ್ಕೂಲ್ನಲ್ಲಿ ಆಗ್ತಾ ಇದೆ ಅಂತ ನಮಗೆ ಮೂರನೇ ಸಲ ಇದು ಈ ಸ್ಕೂಲ್ನಲ್ಲಿ.
ನಮ್ಮ ಸರ್ ನಾವೊಂದು sorry ex ex sir ex ex sir excuse me ಹೇಳ್ತಾ ಇದ್ದೀನಿ. ನಮ್ಮ ಬಂದಂತ ನಮ್ಮ ಜಮೀರ್ ಅಹಮದ್ ಸಾಹೇಬ್ರು ಮಕ್ಕಳ ಬಗ್ಗೆ ಇಷ್ಟು ಕಾಳಜಿದಾರಲ್ಲ, ನಮ್ಮಲ್ಲಿ ಹದಿನೈದು ದಿವ್ಸಕ್ಕೊಮ್ಮೆ ಚಿಕನ್ ಕೊಡ್ತಾ ಇದ್ರು, ಈಗ ಎಂಟು ದಿವ್ಸಕ್ಕೊಮ್ಮೆ ಚಿಕನ್ ಕೊಡಿಸ್ತಾ ಇದ್ದಾರೆ. ಎಲ್ಲಿ ನಮ್ಮ ಸಾಹೇಬ್ರು ವಿಸಿಟ್ ಮಾಡ್ತಾರಲ್ಲ, ಪ್ರತಿ ಹಾಸ್ಟೆಲ್ ವಿಸಿಟ್ ಮಾಡ್ತಾರೆ. ನಾವು ಆಕ್ಚುಲಿ ಸೆಷನ್ದಾಗ ಬಂದಾಗ ಕೂಡ ಬೆಳಗಾವದಲ್ಲಿ ನಮ್ಮೆಲ್ಲ ಹಾಸ್ಟೆಲ್ ವಿಸಿಟ್ ಮಾಡಿದ್ರು. ಅಂತ ಆಕ್ಟಿವ್ ಸಚಿವರು ನಾವು ನೋಡಿಲ್ಲ, ಅಷ್ಟು ಆಕ್ಟಿವ್ ಆಗಿದ್ದಾರೆ.
ಸರ್, ಪೌಷ್ಟಿಕ ಆಹಾರ ವಿತರಣೆ ಮಾಡ್ತೀರಾ, ಇದು ತಾವು ಮಾಧ್ಯಮ ಮುಖಾಂತರ ನಮ್ಮ ಮುಖಾಂತರ ಹೇಳ್ತೀರಾ.
ಹಾಂ
ತಮ್ಮ ತಮ್ಮ ಸಚಿವರು ಇಲ್ಲಿ ಬಂದು ಮೂರನೇ ಸಲ ಬೆಳಗಾವಿ ಡಿಸ್ಟಿಕ್ ಬಂದಿದ್ದಾರೆ. ಆದ್ರೆ ಇಲ್ಲಿ ಮೂರ್ ಒಂದು ಘಟನೆ ಆದ ಮಾಧ್ಯಮದಲ್ಲಿ ಬಿತ್ತನೆ ಆದರೂ ತಮ್ಮ ಮಂತ್ರಿಗಳು ಇಲ್ಲೇ ಬಂದು ವಿಸಿಟ್ ಕೊಟ್ಟಿಲ್ಲ. ತಾವು ಇಲ್ಲಿ ಬಂದು ಅವ್ರು ಕರ್ಕೊಂಡ್ ಬರ್ಬೇಕಿತ್ತು. ಈ ತರ ಸ್ಕೂಲ್ಗಳಿಗೆ ಸಮಸ್ಯೆ ಆಗ್ತದೆ.
ಸರಪ್ಪ, ನಮ್ಮ
ಅದು ಇದು ಇದು ಯಾವ ಥರ ಇದು ನಿಷ್ಕಾಳಜಿ ಅನ್ನಿಸ್ತದೆ ನನಗೆ.
ಸರ್ ಇಲ್ಲ ಇಲ್ಲ ಸರ್, ನಮ್ಮ ಮುಖ್ಯ ಸಚೇತಕರಾದಂಥ ಮಾನ್ಯ ಇಲ್ಲಿ ಶಾಸಕರಾದಂಥ ಪಟ್ಟಣ ಸಾಹೇಬ್ ನಾವು ಕೂಡ ಬಂದಿದ್ವಿ ಇಲ್ಲ ಅದನ್ನ.
ಬಟ್ ಶಾಸಕರು ಬಂದಿಲ್ಲ, ಶಾಸಕರು ಹೊಣೆಗಾರ ಮಾಡ
ಹಾ, ಇಲ್ಲ ಬಂದಿದ್ರು ಸರ್. ಅವಾಗ ನಾವು ಪಟ್ಟಣ ಕಡೆ ವಿಡಿಯೋ ತೋರಿಸ್ತೇನೆ. ನಾವು ಪಟ್ಟಣ ಸಾಹೇಬ್ ಬಂದೇ ಅದನ್ನ ಊಟ ಮಾಡಿ ಮಕ್ಕಳ ಜೊತೆಗೆ ಆ ಸಮಸ್ಯೆನ ಬಗೆಹರಿಸಿದ್ವಿ. ಈಗ ಮಿನಿಸ್ಟರ್ ಸಾಹೇಬ್ ಒತ್ತಡ ಕೆಲಸದ ಒತ್ತಡದಿಂದ ಬರೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಮೋಸ್ಟ್ಲಿ ಬರ್ತೇವೆ. ನಿಮ್ಮಲ್ಲಿ ಹತ್ತು ಎಕರೆ ಜಾಗನೂ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಸರ್. ಹತ್ತು ಕೋಟಿ ಬಿಡುಗಡೆ ಆಗಿತ್ತು. ಅದೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಬಿಲ್ಡಿಂಗ್ ಆಗಿಲ್ಲ. ಮತ್ತೊಂದು ಸಮಸ್ಯೆ ಅಂದ್ರೆ ಬಾಡಿಗೆ ಬಿಲ್ಡಿಂಗ್ ಅಂದ್ರೆ ಸ್ವಲ್ಪ ನಮ್ಗೆ ಸಮಸ್ಯೆ ಇದೆ ಅಲ್ಲ, ಇಲ್ಲ ಅನ್ನೋದಲ್ಲ. ಮೂಲಭೂತ ಸೌಕರ್ಯ ಸ್ವಲ್ಪ ಸಮಸ್ಯೆ ಕಾಡ್ತಾ ಇದೆ ಬಾಡಿಗೆ ಬಿಲ್ಡಿಂಗ್ ಇರೋದ್ರಿಂದ. ಸ್ವಂತ ಬಿಲ್ಡಿಂಗ್ ಆದ್ರೆ ಅದು ಅಷ್ಟು ಸಮಸ್ಯೆ ಬಗೆಹರಿತಾವೆ.
ಸರ್, ಮೂರನೇ ಘಟನೆ
ಮತ್ತು ನಮ್ದು ರಿಸಲ್ಟ್ನು ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ನಮ್ಮ ಸರ್. ಈ ಸ್ಕೂಲದ್ದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ಭಾಳ ಚೆನ್ನಾಗಿ ಆಗ್ತಾ ಇದೆ. ಈಗ ಒಂದು ತಪ್ಪಾಗೋದು ಸರ್, ಶಿಕ್ಷಕ ಮಾಡಿದಾನ. ಈಗ ನಾವೇನಾಗಿದೆ ತಪ್ಪಾಗೈತೆ, ಅದು ದೊಡ್ಡ ತಪ್ಪಾಗಿದೆ. ಹೀಗಾಗಿ ಅವನ್ನ ಎಲೆಕ್ಷನ್ ಮಾಡಕ್ಕೆ ನಾವು ಅಂತ ಹಂಡ್ರೆಡ್ ಪರ್ಸೆಂಟ್ ನಿಯಮಾನುಸಾರ ಕ್ರಮ ಕೈಗೊಳ್ತೇವೆ ಸರ್.
ಕ್ರೂರು
ಸರ್ ಸರ್ ಒಬ್ರು ಒಬ್ರು ಇಬ್ಬರು ಹುಡುಗರು ಬಡಿದಿಲ್ಲ ಸರ್, ಟೋಟಲ್ ಹನ್ನೊಂದು ಮಂದಿಗೆ ಬಡದಾರ ಸರ್.
ಹೌದು, ಹನ್ನೆರಡು ಹನ್ನೊಂದಲ್ಲ ಸರ್, ಹದಿನಾಲ್ಕು ಮಂದಿ ಹೊಡೆದಾರ ಅವರು.
ಕಾರಣ ಏನು ಸರ್ ಇದು?
ಕ್ರೂರಿ ಕ್ರೂರಿತನ ಒಂದು
ಸರ್
ಹಾ,
ವಿಷಯ ಇದಕ್ಕೆ.
ಸರ್ ಕಾರಣ ಸರ್ ಸರ್ ಕಾರಣ ಏನು ಸರ್ ಬಡಿಯೋದು?
ಯಾವ ಅದ ಕಾರಣ ಅವ್ರು ಕೇಳಿದಾಗ ಸರ್, ಈಗ ಪಾಲಕರ ಮುಂದೆ ನಾವು ಶಿಕ್ಷಕರನ್ನ ವಿಚಾರ ಮಾಡಿದಾಗ, ನೀ ಯಾಕೆ ಬಡ್ದಿದ್ದೀಪ್ಪ, ತಪ್ಪು ಬಡಿದು, ರೈಟ್ ಎಜುಕೇಶನ್ ನಿಮ್ಗೆ ಗೊತ್ತಿಲ್ಲ ಅಂದಾಗ, ಇಲ್ಲ ಸರ್ ನಾನು ತಪ್ಪಾಗಿದೆ, ನಾನು ಕ್ವಶನ್ ಪೇಪರ್ ರೆಡಿ ಮಾಡ್ತಾ ಇದ್ದೆ, ಬಂದು ನಾನು ಡಿಸ್ಟರ್ಬ್ ಮಾಡಿದ್ರು ಬಡ್ದ ಅಂತಂದ್ರೆ, ನಮ್ಮ ಮನ್ಯಾಗ ನಮ್ಮ ಮಕ್ಕಳನ್ನ ನಾವು ಬಡಿಯೋಲ್ಲ, ತಂದೆ ತಾಯಿ ಬಡಿದು ನೀವು ಬಡದು ತಪ್ಪಂತ ಹೇಳಿದೆ. ನಾ ಈಗ ತಪ್ಪನ್ನು ಒಪ್ಕೊಂಡಿದ್ದಾರೆ ಸರ್. ಹನ್ನೆರಡರಿಂದ ಹದಿನಾಲ್ಕು ವಿದ್ಯಾರ್ಥಿಗಳನ್ನ ಬಡ್ದಿದ್ದಾರೆ ಅವರು.